Hi friends, good morning to all. ನೋಡಿ ಫ್ರೆಂಡ್ಸ್, ಇಷ್ಟು 3 ದಿವಸಕ್ಕೆ ಈ ಮಿಳಿ ತುಂಬ ಒಂದು ಕೆನೆ ತೆಗೆದಿದ್ದೆ. ಇದನ್ನು ಇಲ್ಲಿ ಕಟ್ಟಿತೀನಿ ಈಗ. ಅಂದ್ರೆ ಕಟ್ಟಿತೀನಿ ಅಂದ್ರೆ ನಮ್ಮ ಕಡೆ ಕಟ್ಟಿತೀವಿ ಅಂತ ಮಜ್ಜಿಗೆ ಕಟ್ಟಿದತ್ತಾರ. ನೀವೇನಂತೀರ, ಮಜ್ಜಿಗೆ ಮಾಡೋದು ಅಂತೀರೇನು? ಓಕೆ, ನಾವು ಮಜ್ಜಿಗೆ ಕಟ್ಟಿದತ್ತೀವು. ಇದಕ್ಕೆ ನಮ್ಮ ಭಾಷೆ ನಿಮ್ಮ ಭಾಷೆ ಸ್ವಲ್ಪ ಚೇಂಜ್ ಆಗ್ತಾವೆ. ನೋಡಿ ಫ್ರೆಂಡ್ಸ್, ಈಗ ಮಜ್ಜಿಗೆ ಮಾಡ್ತೀನಿ ಮಿಕ್ಸಿನಲ್ಲಿ. ಬೆಣ್ಣೆ ಎಷ್ಟು ಬರ್ತದೆ ನೋಡಿರಿ. ಇದು ಆದಿತ್ಯ ಫುಲ್ ಕ್ರೀಮಿ ಮಿಲ್ಕಿಂದ ಇದು ಡೇರಿ ಹಾಲು ಚಲೋ ಇಲ್ಲ ಚಲೋ ಇಲ್ಲ ಅಂತಾರೆ ನೋಡಿ, ಎಷ್ಟು ಮಸ್ತ್ ಬರ್ತದೆ. 3 ದಿವ್ಸಕ್ಕೆ ಎಷ್ಟು ಕೆನೆ ಬರ್ತದೆ ರೀ. ಹಂಗೆ ಚಂದ ಇನ್ನಾಗ ನಾ ಕಾಸಂಗಿಲ್ಲ, ಒಮ್ಮೆ ಉಕ್ಕಿ ಚೆಲ್ಲಿರ್ತಾವೆ ಹುಡುಗರು, ಒಮ್ಮೊಮ್ಮೆ ನಾ ಇಲ್ಲಿ ಹೊರಗೆ ಕೂತಿರ್ತೀನಿ, ಹಿಂಗೆಲ್ಲ ಆಗಿ ಚಂದ ಬರಂಗಿಲ್ಲ ರೀ. ಹಂಗೆ ಚಂದ ಕಾಸಿದ್ರೆ ಭಾಳ ಚಂದ ಹೊಂಟ್ತದೆ ಬೆಣ್ಣೆ, ಚಲೋ ಇರ್ತಾವೆ ಹಾಲು, ಭಾಳ ಮಸ್ತ್ ಇರ್ತಾವೆ ನೋಡಿರಿ. 3 ದಿವ್ಸಾಗ ನಾ ಮತ್ತೊಂದು 2 3 ಉಣ್ತೇವೆ, ಮತ್ತೆ ಇಟ್ಟು ಬರ್ತಾವೆ, ಮಸ್ತ್ ಅದ ನೋಡಿರಿ. ಬೆಣ್ಣೆ ಕಾಯ್ಸಾಕಿಟ್ಟಿನಿ, ಕಾಯಕತ್ತದ. ಅದಕ್ಕೆ ಎಡಿಟಿಂಗ್ ಮಾಡತ್ತೀನಿ ರಾತ್ರಿ ರೀ, ನಿದ್ದೆ ಬರಾಕತ್ಬಿಟ್ಟದ. ಬೆಳಗ್ಗೆ ಬೇಗ ಹೇಳ್ತೀವಲ್ಲ, ಮೊದ್ಲು ಮಾಡಿದ್ದೆ ಅದು ಯಾಕೆ ಅದು ಅಪ್ಲೋಡ್ ಆಗಲಾಗಿತ್ತು. ಈಗ ಮತ್ತೊಮ್ಮೆ ಎಡಿಟಿಂಗ್ ಮಾಡಾಕತ್ತೀನಿ. ಇಲ್ಲಿ ನೋಡಿರಿ ಎಷ್ಟು ಮಸ್ತ್ ಬಂತು ನೋಡಿ ತುಪ್ಪ. ನಾ ಸಕ್ಕರೆ ನೀರು ಸಿಡಿಸ್ತೀನಿ ರೀ. ಅಂದ್ರೆ ಕೆಲವು ಉಪ್ಪನ್ನು ಸಿಡಿಸ್ತಾರೆ, ಉಪ್ಪಿನ ನೀರು. ನಾ ಉಪವಾಸ ಇದ್ದಾಗ ತುಪ್ಪ ತಿಂತೀವಲ್ಲ, ಉಪ್ಪು ಹಾಕ ಅಂಥೇಳಿ ಸಕ್ಕರೆ ನೀರು ಸಿಡಿಸ್ತೀನಿ. ಒಬ್ಬರು ವೀಳ್ಯದೆಲೆ ಹಾಕ್ತಾರೆ, ಒಬ್ಬರು ಮೆಂತಿ ಪುಡಿ ಹಾಕ್ತಾರೆ, ಒಬ್ರು ಏಲಕ್ಕಿ ಹಾಕ್ತಾರೆ, ಅವರು ಇಷ್ಟ. ನೋಡಿರಿ ಎಷ್ಟು ಬೆಣ್ಣೆ ಎಷ್ಟು ತುಪ್ಪ ಹೊಂಟು ಒಂದು ಡಬ್ಬಿ, ಸಣ್ಣ ಡಬ್ಬಿ ಒಂದು ಡಬ್ಬಿ. ಮತ್ತೊಂದು 2-3 ದಿವ್ಸ ಊಟ ಮಾಡಿದೀವಿ ಅಂದ್ರೆ ಮತ್ತೆ ಬೆಣ್ಣೆ ಹೊಂಟ್ತದ, ಮತ್ತೆ ಅದಕ್ಕೆ ಅದಕ್ಕೆ ನಮ್ಗೆ ಕರೆಕ್ಟ್ ಆಗ್ತದೆ ರೀ. ನೋಡಿರಿ ಎಷ್ಟು ಮಸ್ತ್. ನಮ್ಮ ಮನೆಯವ್ರು ಹೆಚ್ಚು ಉಣ್ತಾರೆ, ಹುಡುಗರು ನಾವು ಹೆಚ್ಚು ತಿನ್ನಂಗಿಲ್ಲ ತುಪ್ಪ. ದೋಸೆ ಅದು ಮಾಡಿದ್ರೆ ಅಷ್ಟು ಇಷ್ಟಪಡ್ತಾರೆ ಹುಡುಗರು ಅದ್ರ ಹಾಕಕ್ಕೆ. ನಾರ್ಮಲಿ ಉಣ್ಣಂಗಿಲ್ಲ. ನಮ್ಮ ಮನೆಯವರೇ ಬೆಲ್ಲ ತುಪ್ಪ ಹಾಕೊಂಡು ಚಪಾತಿಯಾಗ ಉಣ್ತಾರೆ. ನೋಡಿರಿ ಎಷ್ಟು ಮಸ್ತ್ ಬಂದದ ನೋಡಿರಿ, ಕೆಂಪು ಸೂಪರ್. ಹಾಯ್ ಫ್ರೆಂಡ್ಸ್, ಬಿಸಿಲು ನೋಡ್ರಿ ಎಷ್ಟು ಚಲೋ ಆಗ್ಬಿಟ್ಟದ. ಮ್ಯಾಗ ಬಂದೀನಿ. ಇವು ನಿನ್ನೆ ಹಾಕಿದ್ದು ಸ್ವಲ್ಪ ಇಲ್ಲಿ ಬುಟ್ಟ್ಯಾಗ ಇಟ್ಟೀನಿ. ಈಗ ಹಾಸ್ತೀನಿ, ಹಾಸಿ ಸದ್ದು ಹಾಕ್ತೀನಿ. ತೆಳಗದ ಹಾಸಿಟ್ಟು ತೆಳಗ ಹೋಗಿ ತೊಗೊಂಡ್ಬರ್ತೀನಿ. Okay friends.
ಅದೊಂಥರ ಕುರುಡಿ ಹಾಕೋದು ಭಾಳ ಸಣ್ಣವ್ರಿದ್ದಾಗ ಕುರುಡಿ ಹಿಟ್ಟು ನಾವು ಭಾಳ ತಿಂತಿದ್ದೆವು. ಕುರುಡಿ ಹಾಕೋದು ಮನ್ಯಾಗ ಒಂದು ಹಬ್ಬ ಇದ್ದಂಗೆ. ಅದಕ್ಕೆ ಇನ್ನೂ ಕುರುಡಿ ಹಾಕಿಲ್ರಿ, ಹಪ್ಪಳ ಅಷ್ಟು ಹಾಕಕತ್ತೀನಿ. ಬಿಸಿಲಾಗಿ ಕಣ್ಣಿಗೆ. ಓಕೆ ಫ್ರೆಂಡ್ಸ್, ಚಲೋ.
ನೋಡ್ರಿ ಇಲ್ಲಿ ತೆಳಗಿನ ತಂದೀನಿ. ಈಗ ಮೊದಲು ಪ್ಲಾಸ್ಟಿಕ್ ಎಲ್ಲ ಹಾಸಿನಿ, ಹಾಸಿಟ್ಟು ತೆಳಗಿಂದ ಹೋಗಿ ತೊಗೊಂಡು ಬಂದೆ. ಸಾಬುದಾನಿ ಹಪ್ಪಳ ಹಾಕಕತ್ತೀನಿ ರೀ. ನಿನ್ನೆ ಸ್ವಲ್ಪ ಹಾಕಿಡ್ರಿ, ಭಾಳ ನಿದ್ದೆ ಬರಾಕತ್ಬಿಟ್ಟದ ನನಗೆ. ಆ್ಯಕ್ಚುಲಿ ಟೈಮ್ ಭಾಳ ಆಗ್ಯದ್ರಿ, 12:30 ಆಗಕ್ಕೆ ಬಂದ ರಾತ್ರಿ. ಈಗ ಗದ್ದಲಿರಂಗಿಲ್ಲ, ಹುಡುಗರು ಇರ್ತಾರೆ. ಈಗ ಎಡಿಟಿಂಗ್ ಮಾಡಕತ್ತೀನಿ. ಮೊದ್ಲಿಂದ ಭಾಳ ಚಂದ ಆಗಿತ್ತು ರೀ ಅದು ಎಡಿಟಿಂಗ್. ಅದು ಆ್ಯಕ್ಚುಲಿ ಯಾಕೆ ಏನೋ ಫೇಲ್ಡ್ ಆಗಿ ಡಿಲೀಟ್ ಆಗ್ಬಿಡ್ತದು, ಭಾಳ ಹಳಾಕತ್ತದ. ಅನಿವಾರ್ಯ ಈಗ ಮತ್ತೊಂದು ಮಾಡಾಕತ್ತೀನಿ. ಈಗ ನೋಡಿರಿ, ನಿನ್ನ ಒಂದು ದಿವ್ಸ ಆಗ ಏನು ಮಾಡಿದ್ದೆ, ಮೊದ್ಲೊಂದು ದಿವಸ ಒಮ್ಮೆ 2 kg ನೆನೆಯಾಕೆ ಬಿಟ್ಟೀನಿ ರೀ ಸಾಬುದಾನಿ. 2 kg ನೆನೆಯಾಕನ ಉಬ್ಬಿ ಭಾಳ ಆಗ್ಬಿಟ್ಟಿದ್ದು. ಅಂದ್ರೆ ಪ್ಲಾಸ್ಟಿಕ್ ಸಾಲ್ತದ ಇದು ಹಾಕ್ಲಕ್ಕ, ನನಗೂ ಬಿಸ್ಲಾಗ ಬಳೋತನ ಆಗ್ತದೆ, ನನಗೂ ಸ್ವಲ್ಪ ತಲೆ ನೋಸ್ತದೆ ಬಿಸ್ಲಾಗ ಭಾಳ ಆಗೋಣ ಅಂಥೇಳಿ. ಅದ್ರಾಗ ಏನು ಮಾಡೀನಿ, ಒಂದು 2 kg 2-3 kg ಬಟಾಟೆ ಹೆರ್ಚಿ ಹಾಕಿ ಸೇದರ್ನ ಉಪ್ಪು ಹಾಕಿ ನವರಾತ್ರಿ ಆಗ ತಿನ್ನಾಕ ಬರ್ತಾವು ಅಂಥೇಳಿ ಒಂದು ದಿವ್ಸ ಹಾಕಿದೆ. ಅವು ಒಂದು ಪ್ಲಾಸ್ಟಿಕ್ ಅಷ್ಟು ಅದಲ್ಲ ರೀ, ಅದು 1 ಮೀಟ್ರದು ಫುಲ್ ಎಲ್ಲ ಫುಲ್ ಆಗ್ಬಿಟ್ಟಿತ್ತು ನಿನ್ನೆ. ಕರೆಕ್ಟಾಗ್ಯದ, ಗಟ್ಟಿ ಚಂದಾಗಿತ್ತು ನಿನ್ನೆ. ಇವತ್ತು ಹಾಕ್ಬೇಕು ಹಾಕ್ಬೇಕು ಬೇಸರಾಗಿ ಎಲ್ಲಿ ಬಟಾಟೆ ಹೆರ್ಚ್ಕೋತ ಕುಂಡ್ರಲ್ಲೆವ, ಸುಮ್ಮನೆ ಇರಲಿ ಬಿಡು ಅಂಥೇಳಿ ಇದರ ಡೈರೆಕ್ಟ್ ಹಾಗೆ ಪ್ಲೇನ್ ಹಾಕಾಕತ್ತೀನಿ ರೀ. ಇಂಥ ನಾರ್ಮಲ್ ಉಪ್ಪು ಹಾಕಿ ಹಾಕಾಕತ್ಬಿಟ್ಟೀನಿ. ಇಲ್ಕಂದ್ರೆ ಅವು ಸಾಬುದಾನಿ ವೇಸ್ಟ್ ಆಕಾವಲ್ಲ ಅಂದು ಅವು ಸಿಟ್ಟಿದ್ದೆ ಅರ್ಧ. ಅದಕ್ಕೆ ಅವಿಷ್ಟು ಹಾಕಾಕತ್ತೀನಿ. ಆದ್ರೆ ಸ್ವಲ್ಪ ತಿಳಿಯಾಗ್ಯದ ಇವತ್ತು, ಇನ್ನೊಂದು ಸ್ವಲ್ಪ ನನಗೆ ಬಿಗಿತದ ಬಿಡು ಅಂಥೇಳಿ ಹಾಗೆ ತೊಗೊಂಬಂದೀನಿ. ನಿನ್ನಿದು ಭಾಳ ಚಂದಾಗಿತ್ತದು, ಕಂಫರ್ಟಾಗಿತ್ತು. ಸ್ವಲ್ಪ ತಿಳಿಯಾಗ್ಯದ. ಅದಕ್ಕೆ ಮಾಡಿ ಬೇರೆ ಹಾಕಿ ಮಳೆ ಬರುವಂಗೆ ಆಗಾಕತ್ತಿತ್ತು. ಅದಕ್ಕೆ ಏನು ಮಾಡ್ತಾವ ಏನೋ, ಇನ್ನೊಂದು ಸ್ವಲ್ಪ ಕುರುಡಿ ಇಷ್ಟು ಹಾಕೋಬೇಕ್ರಿ. ಅದಕ್ಕೆ ಇದೊಂದು ಸ್ವಲ್ಪ ಹಬ್ಬ ಆಗಲಿ, ಒಂದು 2-3 ದಿವ್ಸ ವಾತಾವರಣ ಮಳಿದು ಹೇಳ್ಯಾರ, ಟಿವ್ಯಾಗ ಅದು ಹೇಳಾಕತ್ತಾರ. ಅದಕ್ಕೆ ಹೇಳಕ್ಕೆ ಬರಂಗಿಲ್ಲಲ್ಲ ಯಾವಾಗ ಮಳೆ ಆಕದ ಏನೋ ಸುದ್ದಿ ಅಂಥೇಳಿ. ಅದಕ್ಕೆ ಇಷ್ಟು ಹಾಕೊಂಬಿಡ್ತೀನಿ. ಇನ್ನೊಂದು ಹಬ್ಬ ಆಗೋಣ.
ಹಬ್ಬಕ್ಕೆ ಸ್ವಲ್ಪ ತಯಾರಿ, ಮನೆ ಒರೆಸ್ಕೋದು ಅದು ಇದು ಮಾಡಬೇಕು. ನಮ್ಮೂರು ಜಾತ್ರೆ ಒಂದು ಇರ್ತದೆ ರೀ, ಗಂಡು ಮನಿದು ತೆನ್ನಳ್ಳಿ ಅಂತ ಐತಿ. ತೆನ್ನಳ್ಳಿ ಜನಿವಾರ ಸಿದ್ದನ ಜಾತ್ರೆ ಇರ್ತದೆ ಪಾಡ್ಯ ದಿವಸ. ಅಲ್ಲಿ ಹೋಗ್ಬೇಕು, ವರ್ಷಕ್ಕೊಮ್ಮೆ ಹೋಗ್ತೀವಿ ನಾವು. ಮೇಲೆ ಮೇಲೆ ಹೋಗೋದು ಆಗೋದಿಲ್ಲ, ಡ್ಯೂಟಿ ಇರ್ತದೆ ಅಂಥೇಳಿ ಅಲ್ಲಿಷ್ಟು ಅದಕ್ಕೆ ಹಬ್ಬ ಎಲ್ಲ ಆಗಿಂದ ನೋಡ್ತೀನಿ ರೀ ಮತ್ತೊಂದು ಸ್ವಲ್ಪ. ಏನು ಹುಡುಗರು ಎಕ್ಸಾಮ್ ಒಂದು ನಡ್ದಾವು, ಅವ್ರಿಗೆ ಕರ್ಕೊಂಡು ಬರೋದು ಬಿಡೋದು ಆಗಿ ಏನೂ ಕೆಲಸನೇ ಆಗಲ್ಲಾಗ್ಯಾವ ರೀ. ಜಾಸ್ತಿ ನಿಂದ್ರಂಗಿಲ್ಲ ನಾ ಇಲ್ಲಿ. ಸ್ವಲ್ಪ ಲೇಟ್ ಆಯ್ತು ಎದ್ರಿ ನಡ್ಕೋತ ಬಂದು ಬಿಡ್ತಾರೆ, ಬಿಸಿಲೊಂದು ಭಾಳ ಇರ್ತದಲ್ಲ. ಹಾಗಾಗಿ ಸಮನ್ವಿತ ಸಾತ್ವಿಕ್ 12 ಗಂಟೆಗೆ ಬರ್ತಾರೆ. ಆಮೇಲೆ ಅವ್ರಿಗೆ ತಂದು ಕರ್ಕೊಂಡು ಬಂದು ನೋಡಿ ಇಟ್ಟೆಲ್ಲ ಮಾಡಿ ಕುಂಡ್ರೋಟ್ಗೆ 12 ಆಗೇ ಬಿಡ್ತದೆ ರೀ. 12ಕ್ಕೆ ಅವ್ರಿಗೆ ಕರ್ಕೊಂಡು ಬಂದು ಉಣಿಸಿ ತಿನ್ನಿಸಿ ಕುಂಡ್ರಸ್ಕೊಂಡು ಒಂದು ಅಕ್ಕದ ಒಂದಕ್ಕೆ ಸಂಕೇತ್ ಬರ್ತಾನೆ. ಅವ ಊಟ ಗೀಟ ಮಾಡೆಲ್ಲ ಮಾಡೀನಿ ಒಂದು ತಾಸು ಮಲ್ಕೋಬೇಕತ್ತೀನಿ. ಹುಡುಗರು ದಂದ್ಲಿ ಮಾಡ್ತಾವೆ, ಮಲ್ಕೊಳ್ದೆ ಇಲ್ಲ ಅವರು. ಹಂಗೆ ಹಿಂಗೆ ಮಾಡ್ಯಾರ ಮಣಗಸೋಟಿಗೆ ಸಂಜೆ 4 ಆಕೈತಿ. ಮತ್ತು ಸಂಜೆ ಕಸ ಬಾಂಡೆ, ಸಂಜೆ ಅಡುಗೆ ತಯಾರಿ, ಟೈಮೇ ಸಾಲಂಗಿಲ್ಲ ರೀ. ಎಟ್ಟು ಮಾಡಿದ್ರು ಅನಿವಾರ್ಯ ಮಾಡಬೇಕಲ್ಲ ಹೆಣ್ಮಕ್ಳು, ಏನು ಮಾಡೋದು ಮಾಡಿ. ನಾ ಎಷ್ಟೋ ಮಂದಿ ಹೊರಗೆ ಕೂತಿರ್ತಾರೆ, ನಾನು ಕುಂಡ್ರಬೇಕತ್ತೀನಿ ಖರೆ, ಏನು ಟೈಮೇ ಸಾಲುದಿಲ್ಲ ರೀ ಒಟ್ಟು. ಹುಡುಗರು ಮೂರು ಮಂದಿ ಸಣ್ಣವ್ರು ಆಕ್ಕಾರಲ್ಲ, ಭಾಳ ಕೆಲಸ ಆಗ್ಬಿಡ್ತದೆ ರೀ. ಹೊರಗೆ ಕೂಡಕ್ಕೆ ಟೈಮೇ ಇರಂಗಿಲ್ಲ. ಅದಕ್ಕೆ ಇಟ್ಟೆಲ್ಲ ಮಾಡಾಕತ್ತೀನಿ ರೀ. ಚಂದ ಆಗ್ಯಾವ ಅದೆಲ್ಲ ಹಪ್ಪಳ, ಮಸ್ತ್ ಆಗ್ಯಾವು. ಇದೇ ಸರಿ ಹಾಕಕತ್ತೀನಿ ರೀ. ಪ್ರತಿ ವರ್ಷ ನಮ್ಮ ಅವ್ವಾರು ಮಾಡಿಕೊಡ್ತಿದ್ರು, ಅವ್ರೇನೋ ಸ್ವಲ್ಪ ಕೈ ಬ್ಯಾನಾಗ್ಯದೇನೋ ಅಂತಂದರು. ಮತ್ತೆ ಇಲ್ಲಿ ಬಿಡವ ನಾನೇ ಹಾಕೊಂಡ್ರೆ ಆಯ್ತಂತ ಹಾಕಿನಿ. ಅದೆಲ್ಲ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವು. ಹಿಂಗೆ ಕಲ್ಕೊಳ್ದ್ರಿ ಒಂದು ಒಂದು ಒಂದು. ಅದಕ್ಕೆ ಕುರುಡ್ಗಿ ಹಿಟ್ಟು ಹಾಕ್ಬೇಕು ಅನ್ನಕತ್ತೀನಿ ಅಕ್ಕಿಯು. ಈ ಹಬ್ಬಗನ ಅದ್ರದ್ದು ಇಷ್ಟು ವೀಡಿಯೋ ಕ್ಲಿಪ್ಸನ್ನು ತೊಗೋತೀನಿ ಕುರುಡ್ಗಿದು. ಇದು ನನಗೆ ಅದೇ ಭಾಳ ಹಾಳಾಗಕತ್ತದ. ಮೊದ್ಲೇದು ಭಾಳ ಚಂದಾಗಿತ್ತು ನಂದು ಎಡಿಟಿಂಗ. ಇದು ಯಾಕೆ ಏನು ಅಪ್ಲೋಡ್ ಆಗಲಿಲ್ಲ ರೀ, ಅದು ಡಿಲೀಟ್ ಡಿಲೀಟ್ ಅದು ಬರಾಕತ್ಬಿಟ್ಟಿತ್ತು. ಆಮೇಲೆ ಅದಕ್ಕೆ ಮುಂಚೆದೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೆ ನಾ. ವಿಡಿಯೋ ಎಡಿಟ್ ಮಾಡಿಟ್ಟಿದ್ದು ಡಿಲೀಟ್ ಮಾಡಿಬಿಟ್ಟೀನಿ ಗ್ಯಾಲ್ರಿ ಒಳಗೆ. ಆಮೇಲೆ ಅಲ್ಲಿದು ಅದು ಯೂಟ್ಯೂಬ್ ಒಳಗೆ ಡಿಲೀಟ್ ಅಂತ ಬರಾಕತ್ಬಿಟ್ಟಿತ್ತು. ಯಾಕೆ ಭಾಳ ಬೇಜಾರಾಗ್ಬಿಡ್ತು ನನಗೆ. ಹಿಂಗೆ ಯಾಕಾಯ್ತು ನಾನು ಇಷ್ಟು ದಿವ್ಸ ವೀಡಿಯೋದಾಗ ಇದೇ ಫಸ್ಟ್ ಟೈಮ್ ರೀ ಹಂಗಾಗಿದ್ದು. ಅದಕ್ಕೆ ಭಾಳ ಬೇಜಾರಾಗಿತ್ತು. ಅನಿವಾರ್ಯ ಒಂದು ಸ್ವಲ್ಪ ಒಂದಿಷ್ಟು ವೀಡಿಯೋಗಳು ಉಳಿದಿದ್ದು ಎಷ್ಟೇ ಅದ್ರಾಗ ಹಾಕಿ ಮಾಡಾಕತ್ತೀನಿ ರೀ. ಮೊದ್ಲು ಮಸ್ತ್ ಮಾಡಿದ್ದೆ, ಭಾಳ ಚಂದ. ಅವೆಲ್ಲ ಫೋಟೋಗಳು ವೀಡಿಯೋಗಳೆಲ್ಲ ಡಿಲೀಟ್ ಆಗ್ಬಿಟ್ಟಾವು. ಕೆಲವೊಂದು ಸರಿ ಭಾಳ ಬೇಜಾರು, ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಗಳು ನಡೆದು ಬಿಡ್ತಾವೆ, ಏನೂ ಮಾಡೋಕ್ಕಾಗಂಗಿಲ್ಲ. ಅವು ಆಲ್ ಡಿಲೀಟ್ ಡಿಲೀಟ್ ರೀಸೆಂಟ್ ಡಿಲೀಟ್ ಅಂತಂದಿಟ್ಟಿರ್ತದೆ, ಅಲ್ಲಾರ ಕೂತಿರ್ತಾವೆ, ಅವನು ಡಿಲೀಟ್ ಮಾಡಿಬಿಟ್ಟೀನಿ. ಎಲ್ಲ ಆಲ್ ಡಿಲೀಟ್ ಆಗ್ಬಿಟ್ಟವು. ಹಂಗಾಗಿ ಎಲ್ಲೂ ಆ್ಯಕ್ಚುಲಿ ಭಾಳ ಚಂದಾಗಿತ್ತದು. ಆದ್ರೆ ಅನಿವಾರ್ಯ ಇಟ್ಟರೆ ಸಿಕ್ಕಾವು, ಒಂದು ಎರಡರ ಉಳ್ದಾವು ಇಲ್ಲಿ ಕಿವಿ ಡಿಲೀಟ್ ಆಗಿದ್ದು ಅಂತೇಳಿ ಹಾಳಾತಿತ್ತು ರೀ.
ಹಾಕೀನಿ. ಒಟ್ಟು ಬ್ಯಾಸಿಗೆ ಬತ್ತಂದ್ರೆ ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಕೆಲಸ ರೀ. ಶಾವ್ಗೆ ಮಾಡೋದು, ಹಪ್ಪಳ ಮಾಡೋದು, ಮೆಂತ್ಯ ಮೆಣಸಿನ್ಕಾಯಿ ಮಾಡೋದು. ಒಂಥರ ಚಂದ ಒಂದೊಂದು ಆಯಾ ಸೀಸನ್ಗೆ ಏನೇನು ಮಾಡಬೇಕು. ಅವಾಗೆಲ್ಲ ಹಿಂದಕ್ಕೆ ಉಪ್ಪಿನ ಪುಡಿ ಸಿಗ್ತಿದ್ದಿಲ್ಲಂತ. ಬ್ಯಾಸ್ಗ್ಯಾಗೆ ಉಪ್ಪು ತೊಳೆದು ಹೊರಗೆಲ್ಲ ಒಣಹಾಕಿ ಬೀಸು ಕಲ್ಲೊಳಗೆ ಬೀಸಿ ಉಪ್ಪಿನ ಪುಡಿ ಮಾಡಿ ಇಡ್ತಿದ್ರು ಜಾಸ್ತಿ. ಆಮೇಲೆ ಈಗೆಲ್ಲ ಏನ ಉಪ್ಪಿನ ಪುಡಿ ಎಲ್ಲಿ ಸಿಗ್ತದೆ ನಮ್ಗೆ ರೆಡಿ ಚಲೋ. ಆಮೇಲೆ ನೆಲ್ಲು ಕುಟ್ಟಿ ಅವಲಕ್ಕಿ ಮಾಡಿಡ್ತಿದ್ರಂತೆ ಬ್ಯಾಸ್ಗ್ಯಾಗೆ. ಈಗೆಲ್ಲ ನಮ್ಗೆ ರೆಡಿ ಸಿಗ್ತಾವೆ, ನಮ್ಮದೇ ಪುಣ್ಯ ಅಂತ ತಿಳ್ಕೊರಿ ನೀವು. ಮತ್ತು ಖಾರ ಗೀರ ಆದವರು ಎಲ್ಲ ಬಿಸಿಲು ಚಂದ ಇರ್ತದಲ್ಲ ರೀ, ಖಾರ ಕುಟ್ಟಿಸಿಡೋದು. ಹೆಣ್ಮಕ್ಳು ದೊಡ್ಡ ಕೆಲಸ ರೀ ಬ್ಯಾಸ್ಗ್ಯಾಗ ಸೂಟಿ, ಬ್ಯಾಸ್ಗೆ ಸೂಟಿ ಅಂತಾರೆ ಖರೆ ಮಕ್ಕಳದು ಎಲ್ಲ ಸೂಟಿ ಇರ್ತಾವೆ, ತೀರಾ ಜೀವ ತಿಂತಾವೆ. ಇನ್ನು ಬಡ ಬಡ ಮುಂಜಾನೆ ಕೆಲಸ ಅಡ್ಗೆ ಮಾಡಿ ಬುತ್ತಿ ಕಟ್ಟಿ ಆ ಕಡೆ ಕಳಿಸ್ತೀವಲ್ಲ, ಅದು ಭಾಳ ಸುಖ ರೀ. ಇದು ಮನ್ಯಾಗ ಇರ್ತಾರೆ, ಬ್ಯಾಸ್ಗೆ ಸೂಟಿ ಬ್ಯಾಸ್ಗೆ ಸೂಟಿ ಅಂತಾರಲ್ಲ, ಹೆಣ್ಮಕ್ಳು ಜನ್ಮ ಬೇರೆ ಊರಿಗೆ ಹೋದ್ರೆ ಏನು ಸುಖ ಅದನ್ರಿ, ಅಲ್ಲಿನೂ ಅವ್ರು ಮಂದಿ ಮನ್ಯಾಗ ಮಾಡಬೇಕಾ. ನಮ್ಮ ಮನ್ಯಾಗ ಇದ್ದ ದಿನ ಆದ ಕೆಲಸ ಮಾಡೋದು ಭಾಳ ಸುಖ ರೀ ಇದು. ಬೇರೆ ಊರಿಗೆ ಬೇರೆ ಊರಿಗೆ ಮತ್ತು ಅವ್ರು ಯಾವಾಗ ಕೆಲಸ ಮಾಡ್ತಾರೆ ಅವ್ರ ಕೆಲಸ ಮಾಡ್ಬೇಕಲ್ರಿ. ಗಂಡು ಮಕ್ಳು ಸುಮ್ಮ ಕುಂಡಿರ್ತಾರೆ, ಹೆಣ್ಮಕ್ಳು ಎಲ್ಲಿ ಹೋದ್ರು ಸುಖ ಇಲ್ಲರಿ. ನಮ್ಮ ನಮ್ಮ ಮನ್ಯಾಗ ನಾವು ಇದ್ದೇವಂದ್ರೆ ಬಾಂಡೆ ಯಾವಾಗ ಬೇಕೋ ಅವಾಗ ತಿಕ್ಕೊಂಡ್ರೆ ಆಯ್ತು ಅನ್ನಿಸ್ತದೆ. ಅವ್ರು ಮಂದಿ ಮನ್ಯಾಗ ಹೋಗೋಣ, ಅವ್ರು ಯಾವಾಗ ತಿಕ್ತಾರೆ ಅವಾಗ ತಿಕ್ಕಬೇಕು, ಅವ್ರು ಯಾವಾಗ ಒಗ್ಯಾನ ಒಯ್ತಾರೆ ಅವಾಗ ಒಗಿಬೇಕು. ನನಗಂತೂ ನಮ್ಮ ಮನೆಯೇ ಚಲೋ ಅನ್ನಿಸ್ತದೆ ನೋಡಿರಿ. ಅದಕ್ಕೆ ನಾ ಎಲ್ಲೂ ಹೋಗಂಗಿಲ್ಲ ರೀ. ನಾ ಮನ್ಯಾಗ ಇರೋದು, ಆದಟ್ಟು ಕೆಲಸ ಮಾಡೋದು. ಭಾಳ ಬೇಸರ ಆಯಿತು ಅಂದ್ರೆ ಹುಬ್ಳಿಗೆ ಹೋಗಿ ಸಿದ್ಧಾರೂಢ ಮಠದಾಗ ಒಂದು ಎರಡು ದಿವ್ಸ ಇದ್ದು ಫುಲ್ ತಿರ್ಗ್ಯಾಡಿ ಬರ್ತೀವಿ. ಯಾಕಂದ್ರೆ ಬೇರೆ ಎಲ್ಲರ ಟೂರಿಗೆ ಹೋಗ್ಬಿಡ್ತೀವಿ ಸಂಡೇ ಬಂತಂದ್ರೆ. ನಂಗೆ ಅದೇ ಬೆಸ್ಟ್ ಅನಿಸಿ ಬಿಡ್ತದೆ. ಈ ಬೇರೆ ಊರಿಗೆ ಹೋಗೋದು, ಬೇರೆ ಊರಿಗೆ ಹೋಗೋದು, ಮಂದಿ ಮನೆಗೆ ಇರ್ತಾರಲ್ಲ, ಅದೇ ಅನ್ಸ್ತದೆ ನಂಗೆ. ಒಟ್ಟು ಇಷ್ಟ ಆಗಂಗಿಲ್ಲ. ಹೋಗೋಣ ಹೆಣ್ಮಕ್ಳು ಕುಂಡಿರ್ತೀರಿ ಹ್ಯಾಂಗೆ ರೀ, ಕುಂಡ್ರೋರು ಒಬ್ಬರು ಕುಂಡಿರ್ತಾರವ, ಹ್ಯಾಂಗೆ ಕುಂಡಿರ್ತಾರೇನೋ ರೀ. ನಮಗಂತೂ ಕುಂಡ್ರದಾಗಲ್ಲ. ಅವ್ರು ಕೆಲಸ ಮಾಡಾಕತ್ರು ಅಂದ್ರೆ ನಾವು ಸುಮ್ಮ ಎಟ್ರ ಕುಂಡ್ರುದು ರೀ. ಒಂದು ಕಣ್ಣಿಲ್ಲೇ ನೋಡೋದು ಆಗಂಗಿಲ್ಲ, ಅಲ್ಲಿ ಕೆಲಸ ಮಾಡೋದು. ಒಂದು ಇಲ್ಲೇ ಮಾಡಿ ಮಾಡಿ ಸಾಕಾಗಿ ಹೋಗಿರ್ತೇವೆ ಅಂತ ಅದನ್ನ ಅಲ್ಲೊಂದು ಮಾಡೋದು. ಹಂಗಾಗಿ ಬ್ಯಾಡೇ ಬ್ಯಾಡ ಅಂಥೇಳಿ ನಾ ಎಲ್ಲಿ ಹೋಗೋದೇ ಇಲ್ಲರಿ ಹೆಚ್ಚಾಗಿ. ಅಕಸ್ಮಾತ್ ಹೋದ್ರೆ ಮುಂಜಾನೆ ಸಂಜೆಗೆ ಬಂದ್ಬಿಡೋದು. ಹೆಚ್ಚಾಗಿ ಟೂರೇ ಜಾಸ್ತಿ, ಒಟ್ಟು ಸೂಟಿ ಇದ್ದಲ್ಲಿ ಟೂರಿಗೆ ಹೋಗೋದು, ಮತ್ತು ಇಲ್ಲಿ ದಿನ ಡ್ಯೂಟಿ, ಹುಡುಗರು ಸಾಲಿ, ಇದನ್ನೇ ಮಾಡ್ಕೊತ ಹೋಗ್ತೀವಿ ರೀ. Okay friends, bye.
Thank you for watching my channel. Please
Share ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Good night.